7 ದಿನಕ್ಕೆ 7 ಹೆಣ್ಣುಗಳು. ಯಾರಿಗುಂಟು, ಯಾರಿಗಿಲ್ಲ? ಹೌದು, ನೋಡಿ. ದಿನಕ್ಕೋ ಸೊನ್ನೆ ದರಂತೆ ವಾರಕ್ಕೆ 7 ಸುರಸುಂದರಿ ಹೆಣ್ಣುಗಳು ಸಿಕ್ಕಿದರೆ ಎಂಥ ಸೌಭಾಗ್ಯ ಅಲ್ಲವೇ? ಅಂತ ಒಬ್ಬ ಸೌಭಾಗ್ಯವಂತನೇ ನಾನು. ಇದು ತಾನಾಗಿಯೇ ಒದಗಿ ಬಂದ ಸುವರ್ಣ ಅವಕಾಶ. ಈ 7 ಹೆಣ್ಣುಗಳು ಅತಿ ಸುಂದರ, ಅತಿ ಶ್ರೀಮಂತ ಒಬ್ಬಂಟಿಗರು. ಲಕ್ಷಾಧಿಪತಿ ಹೆಣ್ಣುಗಳು ಕೂಡ. ಗಂಡ, ಮಕ್ಕಳು ಇಲ್ಲದ ಓ ಸೊನ್ನೆ ಟಿ ಜೀವಿಗಳೂ ಕೂಡ. ಇಂಥವರಿಗೆ ಸಹಾಯ ಮಾಡಲು ಹೋಗಿ, ಒಂದಲ್ಲ ಒಂದು ರೀತಿ ಪ್ರೇಮ-ಕಾಮ ಪಾಶಕ್ಕೆ ಸಿಕ್ಕಿಹಾಕಿ ಕೊ ಸೊನ್ನೆ ಡವರು ನಾನು ಮತ್ತು ಅವರು. ಹೀಗಿದೆ ನೋಡಿ ಇದರ ಹಿನ್ನೆಲೆ. ಸೋಮವಾರದಿಂದ ಶನಿವಾರದವರೆಗೆ ನನಗೆ ಬಿಡದ ಕೆಲಸ ಈ ಹೆಣ್ಣುಗಳನ್ನು ತೃಪ್ತಿಗೊಳಿಸಿ ಆಯಾ ದಿನವನ್ನು ಅವರ ಮನೆಯಲ್ಲಿ ಸಂಭೋಗಿಸುತ್ತಾ ಕಾಲ ಕಳೆಯುವುದೇ ನನ್ನ ನಿತ್ಯ ದಿನಚರಿ. ಇದಕ್ಕಾಗಿ ನನಗೆ ಕೈ ತುಂಬಾ ಕೇಳಿದಷ್ಟು ಹಣ, ಕಾರು, ಊಟ ತಿ ಸೊನ್ನೆ ಡಿ, ಓಡಾಟ ಎಲ್ಲ ಬಿಟ್ಟಿ. ಪುಕಸಟ್ಟೆ ಸಿಗುತ್ತದೆ. ಇದು 100ಕ್ಕೆ 100 ಸತ್ಯ. ಹಾ, ನಾನೇನೂ ಗಂಡು ಸೂಳೆಯಲ್ಲ, ಇವರ ಕಾಮುಕ ಪ್ರೇಮಿ ಮಾತ್ರ. ಆದರೆ ಯಾರೂ ನನ್ನನ್ನು ಅವರವರ ದಿನ ಬಿಟ್ಟು ಬೇರೆ ದಿನ ನಾನು ಏನು ಮಾಡುತ್ತೇನೆಂದು ಕೇಳುವಂತಿಲ್ಲ. ಇನ್ನೇನು ಬೇಕು ಹೇಳಿ ನನ್ನ ನಿಮ್ಮಂತ ಒಬ್ಬ ಕಾಮಾತುರ ಗಂಡಿಗೆ. ಅರೆ, ಯಾರಪ್ಪ ಇವರು ಅಂತೀರೇನು? ಹೇಳಿ. ಅದನ್ನು ಹೇಳಕ್ಕೆ ಅಲ್ವೇ ಇಲ್ಲಿಗೆ ಬಂದಿದ್ದು. ಸೋಮವಾರ ನನ್ನ ಮುದ್ದು ಅತಿ ಶ್ರೀಮಂತ ಪ್ರೇಮಿ ಜೋಲ, ಜ್ಯೋತಿಲಕ್ಷ್ಮಿಯ ಚಿಕ್ಕ ಹೆಸರು ಅನ್ನಿ. ಒಂದು ಕಾಲಕ್ಕೆ ಉತ್ತಮ ಅತಿ ಬಿಸಿ ಕ್ಯಾಬರೆ ನರ್ತಕಿಯಾಗಿದ್ದು, ನಂತರ ಚಿತ್ರಗಳ ನಿರ್ಮಾಪಕಿ, ನಿರ್ದೇಶಕಿಯೂ ಆಗಿ ಸಿಕ್ಕಾಪಟ್ಟೆ ಹಣ ಗಳಿಸಿದವಳು. ಆದರೆ ಅವಳ ಗಂಡ ಬೇರೆ ಹೆಣ್ಣುಗಳ ಹಿ ಸೊನ್ನೆ ದೆ ಬಿದ್ದು ಓಡಿಯೇ ಹೋಗಿಬಿಟ್ಟ. ಅವಳೋ ಈಗ 38 ವರುಷದ ಮಧ್ಯ ವಯಸ್ಕ, ಆದರೆ ಅತಿ ಕಾಮ ಜನಕ ಮೈಕಟ್ಟಿನ 6 ಅಡಿ ಎತ್ತರದ, ದಪ್ಪ ಸ್ತನಗಳ, ಸಪೂರ ಕುಂಡಿಗಳ ಒಂಟಿ ಹೆಣ್ಣು. ಇವಳ ಮನೆಯಲ್ಲಿ ನಡೆಯುತ್ತಿದ್ದ ಅಕೌ ಸೊನ್ನೆ ಟನವನ್ನು, ಮಾಡುತ್ತಿದ್ದ ಮೋಸವನ್ನು ಬಯಲಿಗೆಳೆದು ಇವಳಿಗೆ ಲಕ್ಷಾಂತರ ಹಣದ ನಷ್ಟವನ್ನು ಉಳಿಸಿ ಕೊಟ್ಟ ನಾನು ಇವಳ ಪಾಲಿಗೆ ಅತಿ ಜಾಣ ಹಾಗೂ ಒಳ್ಳೆ, ಸುಂದರ ಯುವಕ ಅನಿಸಿದ್ದು ಆಶ್ಚರ್ಯವೇನಿಲ್ಲ. ಹಾಗೆಯೇ ಸಿಕ್ಕ ಅವಕಾಶ ನಮ್ಮಿಬ್ಬರನ್ನೂ ಅವಳ ಬೆಡ್ ಸೊನ್ನೆ ರೂಪಾಯಿ ಬಿಡದಷ್ಟು ಅತಿ ಕಾಮುಕ ಜೋಡಿಯನ್ನಾಗಿ ಮಾಡಿದ್ದು ಸಹಜವೇ. ಇದು ನನ್ನ ಸೋಮವಾರದ ಸ್ವರ್ಗ, ಆದರೆ ಆ ದಿನಕ್ಕೆ 24 ಗಂಟೆ ತು ಸೊನ್ನೆ ಬಾ ಕಮ್ಮಿ. ಇನ್ನೂ ಇರು ಎಂದು ಗೋಗರೆಯುತ್ತಾಳೆ ಎನ್ನುತ್ತಾಳೆ ಜೋಲಾ. ಮಂಗಳವಾರ ಅತಿ ದೊಡ್ಡ ರಾಜಕಾರಿಣಿ, ಮಾಜಿ ಮಂತ್ರಿಯಾದ ಬಿಂದು. ಇವಳು ಒಬ್ಬ ಶ್ರೀಮಂತ ವಿಧವೆ. 39 ವರ್ಷದ ಬ್ಯೂಟಿಫುಲ್ ಆಂಟಿ. ದೊಡ್ಡ ಬಂಗಲೆಯಲ್ಲಿ ಒಬ್ಬಳೇ ಇರುತ್ತಿದ್ದ ಇವಳಿಗೆ ಕೊಲ್ಲುವ ಬೆದರಿಕೆ ಬಂದಾಗ ಅವಳ ಮನೆಗೂ, ಅವಳಿಗೂ ಸೆಕ್ಯೂರಿಟಿ ವ್ಯವಸ್ಥೆ ಮಾಡಿ ಅವಳ ಪಾಲಿನ ಜೀವ ರಕ್ಷಕ ನಾಗಿ ಕಂಡು ಬಂದ ನಾನು ಸುಲಭವಾಗಿಯೇ ಅವಳ ಮನೆಗೆ, ಮನಕ್ಕೆ, ಹಾಗೂ ಅವಳ 6 ಅಡಿ ಎತ್ತರದ ಬಿಳಿ ಹಾಲು ಕೆನೆ ಬಣ್ಣದ ಕೊಬ್ಬಿದ ಸುಕೋಮಲ ಶರೀರಕ್ಕೆ ಎ ಸೊನ್ನೆ ಟ್ರೀ ಪಡೆದು ಬಿಟ್ಟೆ. ಪೂರ್ಣವಿರಾಮ. ಈ ಮಂಗಳವಾರದ ಗೌರಿ ಯೊಂದಿಗೆ ಎಡೆಬಿಡದ ಬೆವರು ಸುರಿಸುವ ಕೆಲಸ ಅಂದು. ಬೆಳಗ್ಗೆಯಿಂದ ರಾತ್ರಿಯವರೆಗೂ ನನ್ನ ಯಾವ ಅಂಗಕ್ಕೂ ಬಿಡುವೇ ಕೊಡುವುದಿಲ್ಲ ಈ ಅಪ್ಸರೆ.